ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಬಿ ಎಫ್ ಸಂದ್ರ. ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಉನ್ನತ ತನಿಖೆ ಆಗೋದೇ ಇಲ್ವಾ? ಅದೇ ಧರ್ಮಸ್ಥಳ ಠಾಣೆ ಪೊಲೀಸರೇ ಈ ಒಂದು ಪ್ರಕರಣವನ್ನು ಇನ್ನೂ ಎಷ್ಟು ದಿನ ನೋಡ್ತಾರೆ? ಈ ಪ್ರಕರಣದಲ್ಲಿ ನಿಜಕ್ಕೂ ನ್ಯಾಯ ಸಿಗುತ್ತಾ ಅನ್ನೋ ಒಂದು ಅನುಮಾನಗಳು ಶುರುವಾಗಿದ್ದಂಥ ಹೊತ್ತಲ್ಲೇ ಸರ್ಕಾರ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ SITಯನ್ನು ರಚನೆ ಮಾಡಿದೆ. ಈ ಹಂತದಲ್ಲಿ SITಯನ್ನು ರಚನೆ ಮಾಡಿರೋದ್ರಿಂದ ಒಂದಷ್ಟು ಭರವಸೆ ಮೂಡಿದೆ. ಈ ಒಂದು ಪ್ರಕರಣದಲ್ಲಿ ಏನಾದರೂ ಹೊಸ ವಿಚಾರಗಳು ಅಥವಾ ಹೊಸ ಬೆಳವಣಿಗೆಗಳಾಗ್ಬೋದು, ಅಥವಾ ಈ ಒಂದು ಪ್ರಕರಣದ ತಾರ್ಕಿಕ ಅಂತ್ಯಕ್ಕೆ ಈ ಒಂದು ಪ್ರಕರಣವನ್ನು ತೆಗೆದುಕೊಂಡು ಹೋಗ್ಬೋದು ಈ SIT ಅನ್ನೋ ಒಂದು ಆಶಾಭಾವನೆ ಮೂಡಿದೆ. ಅದರಲ್ಲೂ ಈ ಒಂದು SITಯಲ್ಲಿರ್ತಕ್ಕಂಥ ಒಬ್ಬ ಅಧಿಕಾರಿಯ ಬಗ್ಗೆ ನಿಮಗೆ ಹೇಳಲೇಬೇಕು. ಯಾಕಂತಂದರೆ ಯಾಕೆ ಪರ್ಟಿಕ್ಯುಲರ್ ಆಗಿ ಈ ಅಧಿಕಾರಿಯ ಬಗ್ಗೆ ನಿಮಗೆ ಹೇಳಬೇಕು ಅಂತಂತಂದರೆ, ಮೊದಲನೇದಾಗಿ ಆ ಅಧಿಕಾರಿ ಈ ಒಂದು ಪ್ರಕರಣಕ್ಕೆ ಈ ಹಿಂದಿನಿಂದಲೂ ಜೋಡಣೆಯಾಗಿದ್ದಾರೆ. ಜೊತೆಗೆ ಅವರು ಇಡೀ ದೇಶದಲ್ಲಿ CBI 2 ಪ್ರಕರಣಗಳಲ್ಲಿ ನನ್ನಿಂದ ಏನೂ ಮಾಡೋಕ್ಕಾಗ್ತಾ ಇಲ್ಲ ಅಂತೇಳಿ ಕೈಕಟ್ಟಿ ಕುಳಿತುಕೊಂಡಿತ್ತು. ಒಂದು ರಾಜ್ಯದ SIT ಈ ಒಂದು ಪ್ರಕರಣದಲ್ಲಿ ಏನೋ ಒಂದು ಸಣ್ಣ ಲೀಡ್ ಕೂಡ ಸಿಗ್ತಾ ಇಲ್ಲ ಅಂತೇಳಿ ಸೈಡ್ಗೆ ಕೂತ್ಕೊಂಡಿತ್ತು. ಇಂಥ ಸಂದರ್ಭದಲ್ಲಿ ಈಗ ಧರ್ಮಸ್ಥಳ ಠಾಣೆಗೆ ಸಂಬಂಧಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನು ರಚನೆ ಆಗಿದೆ SIT, ಅದರಲ್ಲಿರ್ತಕ್ಕಂಥ ಒಬ್ಬ ಅಧಿಕಾರಿ ಈ 3 ಪ್ರಕರಣಗಳಿಗೆ, CBIನ ಬಳಿ ಇದ್ದಂಥ 2 ಪ್ರಕರಣಗಳು ಜೊತೆಗೆ ಒಂದು ರಾಜ್ಯದ SIT ಬಳಿ ಇದ್ದಂಥ ಒಂದು ಪ್ರಕರಣಕ್ಕೆ ಈ ಒಬ್ಬ ತನಿಖಾಧಿಕಾರಿ ಮುಕ್ತಿಯನ್ನು ಕೊಟ್ಟಿದ್ರು. ಹಾಗಾದರೆ ಯಾರು ಆ ಅಧಿಕಾರಿ, ಅವರು ಮುಕ್ತಿಯನ್ನು ಕೊಟ್ಟಂಥ ಪ್ರಕರಣಗಳು ಯಾವುವು, ಈ ಎಲ್ಲದರ ಬಗ್ಗೆ ಮಾಹಿತಿಯನ್ನು ಹೇಳ್ತೀವಿ. ಸಂಪೂರ್ಣವಾಗಿ ವಿಡಿಯೋನ ನೋಡ್ತಾ ಹೋಗಿ. ನಮಸ್ಕಾರ ವೀಕ್ಷಕರೇ, ಈ ಒಂದು ಪ್ರಕರಣದಲ್ಲಿ ನಾನು ಈಗಾಗಲೇ ಹೇಳಿದಂತೆ ಯಾಕೆ SITಯಲ್ಲಿ ಆ ಒಬ್ಬ ಅಧಿಕಾರಿ ಬಗ್ಗೆ ಹೇಳಬೇಕು ಅಂತಂದರೆ, ಆ ಅಧಿಕಾರಿ ಯಾರು ಅಲ್ಲ, MN Anucheth. ಏನು ಈಗ SIT ರಚನೆ ಆಗಿದೆ ಸರ್ಕಾರದಿಂದ, 4 IPS ಅಧಿಕಾರಿಗಳನ್ನು ನೇಮಕ ಮಾಡಲಾಗಿತ್ತು. ಅದರಲ್ಲಿ MN Anucheth ಕೂಡ ಒಬ್ಬರು. ಇವರನ್ನ ಪರ್ಟಿಕ್ಯುಲರ್ ಆಗಿ ಯಾಕೆ ವಿಚಾರ ಸಬ್ಜೆಕ್ಟ್ ಆಗಿ ತೆಗೆದುಕೊಂಡಿದ್ದೀವಿ ಇವತ್ತಿನ ಒಂದು ಸ್ಟೋರಿಯಲ್ಲಿ ಅಂತಂದರೆ, ಏನು ಈ ಹಿಂದೆ 2012ರಲ್ಲಿ ಸೌಜನ್ಯ ಪ್ರಕರಣ ಆದಂಥ ಸಂದರ್ಭದಲ್ಲಿ ಅದೇ ಭಾಗದಲ್ಲಿ ಪ್ರೊಬೇಷನರಿ ASP ಆಗಿ MN Anucheth ಕೆಲಸವನ್ನ ಮಾಡ್ತಾ ಇರ್ತಾರೆ. ಹೀಗಾಗಿ ಇವರನ್ನ SITಯಲ್ಲಿ ಸರ್ಕಾರ ಖುದ್ದಾಗಿ ಯಾಕೆ ತಂತು ಅನ್ನೋ ಒಂದು ಅನುಮಾನಗಳು ಸಾಕಷ್ಟು ಜನರಿಗೆ ಮೂಡಿತ್ತು. ಆದರೆ ಒಬ್ಬ ಪ್ರೊಬೇಷನರಿ ASP ಅಂತಂದರೆ ಅವರು ಆಗಷ್ಟೇ ವೃತ್ತಿಗೆ ಸೇರಿರ್ತಾರೆ. ಆ ಹಂತದಲ್ಲಿ ಅವರು ಯಾವುದೇ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ಅಧಿಕಾರ ಅವರ ಬಳಿ ಇರೋದಿಲ್ಲ. ಹೀಗಾಗಿ ಸೌಜನ್ಯ ಪ್ರಕರಣದ ನಡೀತಾ ಇರಬೇಕಾದ್ರೆ ಅವರನ್ನು ಅಲ್ಲಿಂದ ವರ್ಗಾವಣೆ ಕೂಡ ಮಾಡಲಾಗುತ್ತೆ ಆಗಿನ BJP ಸರ್ಕಾರ. ಸೊ ಅನುಚೇತ್ ಅವರನ್ನ ಈಗ ಈ ಸರ್ಕಾರ ನೇಮಕ ಮಾಡಿದಾಗ ಅವ್ರ ಮೇಲೆ ಅವರು ಸೌಜನ್ಯ ಕೇಸಲ್ಲಿ ಇದ್ರೂ ಸಹ ಏನು ಮಾಡಿರಲಿಲ್ಲ, ಈಗ ಯಾಕೆ ಅವರನ್ನು ಅಲ್ಲಿ ಇಟ್ಟಿದ್ದೀರಿ ಅಂತೇಳಿ ಕೆಲವರು ಪ್ರಶ್ನೆಯನ್ನ ಮಾಡಿದ್ರು. ಖಂಡಿತವಾಗ್ಲೂ MN Anucheth ಒಬ್ಬ ದಕ್ಷ ಅಧಿಕಾರಿ. ಅವರು ದಕ್ಷ ಅಧಿಕಾರಿ ಹೇಗೆ ಅಂತ ಹೇಳ್ಬೇಕಂತಂದ್ರೆ ಮೊದಲು ನೀವು 3 ಪ್ರಕರಣಗಳ ಬಗ್ಗೆ ತಿಳಿದುಕೊಳ್ಳಲೇಬೇಕು. ಆಗಸ್ಟ್ 20, 2013 ಮಹಾರಾಷ್ಟ್ರದ ಪುಣೆಯಲ್ಲಿ ಒಂದು ಹತ್ಯೆ ಆಗುತ್ತೆ. ಅದು ಏನಂತಂದ್ರೆ ಮಹಾರಾಷ್ಟ್ರದ ಅಂಧಶ್ರದ್ಧಾ ನಿರ್ಮೂಲನಾ ಸಂಸ್ಥೆಯ ಸಂಸ್ಥಾಪಕರು ಮತ್ತು ಚಿಂತಕರಾದಂಥ ನರೇಂದ್ರ ದಬೋಲ್ಕರನ್ನ ಇಬ್ಬರು ಬೈಕ್ನಲ್ಲಿ ಬರುವಂತಹ ಇಬ್ಬರು ಹಂತಕರು ಗುಂಡಿಟ್ಟು ಕೊಲೆಯನ್ನ ಮಾಡಿ ಹೊರಟೆ ಹೋಗ್ತಾರೆ. ನಂತರ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತವೆ, ಸಾಕಷ್ಟು ಚರ್ಚೆಗಳಾಗ್ತವೆ, ವಿರೋಧ ಪಕ್ಷಗಳು ಅಲ್ಲಿನ ಸರ್ಕಾರಗಳನ್ನ ತರಗಾಟೆಗೆ ತೆಗೆದುಕೊಳ್ತಾರೆ. ಹೀಗಾಗಿ ಈ ಒಂದು ಪ್ರಕರಣ CBIಗೆ ಹೋಗುತ್ತೆ. ಆದರೆ CBIನಲ್ಲಿ ಈ ಒಂದು ಪ್ರಕರಣಕ್ಕೆ ಯಾವುದೇ ರೀತಿಯ ತಾರ್ಕಿಕ ಅಂತ್ಯ ಸಿಗಲ್ಲ, ಮತ್ತೆ ಯಾವುದೇ ರೀತಿಯ ಬೆಳವಣಿಗೆಗಳಾಗಲ್ಲ, ಒಂದು ಸಣ್ಣ ಲೀಡ್ ಕೂಡ CBI ಅಧಿಕಾರಿಗಳಿಗೆ ಸಿಗಲ್ಲ. ಹೀಗಾಗಿ ಪ್ರಕರಣ ಎಲ್ಲಿತ್ತೋ ಅಲ್ಲೇ ಇರುತ್ತೆ. ಇದು ಮೊದಲನೇ ಪ್ರಕರಣ. ಎರಡನೇ ಪ್ರಕರಣ ಅದೇ ಮಹಾರಾಷ್ಟ್ರ ಸಾಕ್ಷಿ ಆಗುತ್ತೆ. ಮತ್ತೊಬ್ಬ ಚಿಂತಕರನ್ನ ಹತ್ಯೆ ಮಾಡಲಾಗುತ್ತೆ, ಗೋವಿಂದ ಪನ್ಸಾರೆ ಅಂತೇಳಿ 2015ರಲ್ಲಿ. ಅಂದರೆ ನರೇಂದ್ರ ದಬೋಲ್ಕರ್ ಹತ್ಯೆಯಾದ 2 ವರ್ಷಗಳ ಬಳಿಕ ಗೋವಿಂದ ಪನ್ಸಾರೆ ಹತ್ಯೆ 2015ರಲ್ಲಿ ಆಗುತ್ತೆ. ಇಲ್ಲೂ ಸಹ ಸೇಮ್ ಪ್ಯಾಟರ್ನ್ ಇರುತ್ತೆ. ಈ ಒಂದು ಪ್ರಕರಣದಲ್ಲಿ ಇಬ್ಬರು ಬಂದು ಏನು ಮಾಮೂಲಿ ಬೈಕ್ನಲ್ಲಿ ಬಂದು ಗುಂಡು ಹಾರಿಸಿ ಹೊರಟೋಗ್ತಾರೆ. ಅದು ಮಾರ್ನಿಂಗ್ ವಾಕ್ ತಮ್ಮ ಹೆಂಡತಿ ಜೊತೆ ಹೋಗ್ತಾ ಇರಬೇಕಾದ್ರೆ ಈ ಒಂದು ಘಟನೆ ಆಗುವಂಥದ್ದು. ಈ ಒಂದು ಘಟನೆ ಆದ ಬಳಿಕ ಸಾಕಷ್ಟು ಚರ್ಚೆಗಳು ಮಹಾರಾಷ್ಟ್ರದಲ್ಲಿ ಮುನ್ನೆಲೆಗೆ ಬರ್ತವೆ. ಈ ಒಂದು ಪ್ರಕರಣದಲ್ಲಿ ಆರೋಪಿಗಳನ್ನ ಕೂಡಲೇ ಬಂಧಿಸಬೇಕು ಅನಿಸುತ್ತೆ. ಮಹಾರಾಷ್ಟ್ರ ಒಂದು SITಯನ್ನ ರಚನೆ ಮಾಡುತ್ತೆ. ಮೊದಲಿಗೆ ಆರಂಭಿಕ ಹಂತದಲ್ಲಿ ಮಹಾರಾಷ್ಟ್ರದ CID ಪೊಲೀಸರು ಪ್ರಕರಣವನ್ನ ತನಿಖೆ ನಡೆಸಿದ್ರು ಸಹ ಎರಡನೇ ಹಂತದಲ್ಲಿ ಈ ಒಂದು ಪ್ರಕರಣದ ಗಂಭೀರತೆಯನ್ನ ಅರಿತು SITಯನ್ನ ಮಹಾರಾಷ್ಟ್ರ ಸರ್ಕಾರ ರಚನೆ ಮಾಡುತ್ತೆ. ಆದ್ರೆ ಮಹಾರಾಷ್ಟ್ರ ಸರ್ಕಾರ SITಯನ್ನು ರಚನೆ ಮಾಡುತ್ತೆ, ಆದ್ರೆ ಏನಾದರೂ ಲೀಡ್ ಸಿಗುತ್ತಾ ಅಂತಂದ್ರೆ ಖಂಡಿತವಾಗ್ಲೂ ಸಿಗಲ್ಲ. ಈ ರೀತಿಯಾಗಿ ಮುಂದಕ್ಕೆ ಹೋಗ್ತಾನೆ ಇರುತ್ತೆ. ಒಂದ್ ಕಡೆ CBIನಲ್ಲಿ ಒಂದು ಪ್ರಕರಣ ಇರುತ್ತೆ, ಇದ್ ಕಡೆ ಮಹಾರಾಷ್ಟ್ರ ಸರ್ಕಾರ ಮತ್ತೊಂದು ಹತ್ಯೆಯನ್ನು ಖಂಡಿಸಿ SITಯನ್ನ ಮಾಡುತ್ತೆ. ಆದ್ರೆ ಖಂಡಿತವಾಗ್ಲೂ ಈ ಎರಡೂ ತಂಡಗಳಿಗೆ ಸದ್ಯದ ಮಟ್ಟಿಗೆ ಏನೂ ಸಹ ಸಿಗೋದಿಲ್ಲ. ಹೀಗಾಗಿ ಪ್ರಕರಣಗಳು ಎಲ್ಲಿದ್ವೋ ಅಲ್ಲೇ ಇರುತ್ತೆ. ಹೀಗೆ ಇರಬೇಕಾದ್ರೆ ಇದೇ 2015ರಲ್ಲಿ ಮತ್ತೊಂದು ಹತ್ಯೆಗೆ ದೇಶ ಸಾಕ್ಷಿಯಾಗುತ್ತೆ. ಅದು ಕರ್ನಾಟಕದಲ್ಲಿ ನಡೆಯುವ ಹತ್ಯೆ. ಧಾರವಾಡದಲ್ಲಿ MM ಕಲಬುರ್ಗಿಯವರನ್ನ ಅವರ ಮನೆಗೆ ಬಂದು ಗುಂಡು ಹಾರಿಸಿ ಕೊಲೆಯನ್ನ ಮಾಡಲಾಗುತ್ತೆ. ಅದು ಸಹ ಪ್ರಕರಣ ನಂತರ CBIಗೆ ಹೋಗುತ್ತೆ. ಆದರೆ CBIಗೆ ಹೋದ ಬಳಿಕವೂ ತಾರ್ಕಿಕ ಅಂತ್ಯಕ್ಕೆ ಹೋಯ್ತಾ? ಖಂಡಿತ ಇಲ್ಲ. ಹೀಗೆ ಮೂರು ಪ್ರಕರಣಗಳು, ಒಂದು ನರೇಂದ್ರ ದಬೋಲ್ಕರ್, ಎರಡನೇದು ಗೋವಿಂದ ಪನ್ಸಾರೆ, ಮೂರನೇದು ಕರ್ನಾಟಕದ MM ಕಲಬುರ್ಗಿ. ಈ ಮೂವರು ಹತ್ಯೆಗಳಿಗೆ ಸಂಬಂಧಿಸಿದಂತೆ ಎರಡು ಪ್ರಕರಣಗಳನ್ನು CBI ಮಾಡ್ತಾ ಇರುತ್ತೆ, ಒಂದು ಪ್ರಕರಣವನ್ನು ಮಹಾರಾಷ್ಟ್ರದ SIT ನಡೆಸ್ತಾ ಇರುತ್ತೆ. ಆದರೆ ಎಲ್ಲೂ ಸಹ ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಕ್ಕಿರಲ್ಲ, ಒಂದು ಸಣ್ಣ ಸುಳಿವು ಸಹ ಸಿಕ್ಕಿರಲ್ಲ. ಈ ರೀತಿಯಾಗಿ ಪರಿಸ್ಥಿತಿ ಇರಬೇಕಾದ್ರೆ 2017 ಸೆಪ್ಟೆಂಬರ್ 5 ರಾಜ್ಯ ಮತ್ತೊಂದು ಹತ್ಯೆಗೆ ಸಾಕ್ಷಿಯಾಗುತ್ತೆ. ಅದು ಯಾರ್ದಂತಂದ್ರೆ ಪತ್ರಕರ್ತೆ ಗೌರಿ ಲಂಕೇಶರನ್ನ ರಾಜರಾಜೇಶ್ವರಿ ನಗರದ ಅವರ ನಿವಾಸಕ್ಕೆ ಬರ್ತಾ ಇರ್ಬೇಕಾದ್ರೆ, ಅವ್ರು ಹೊರಗಡೆಯಿಂದ ಮನೆಗೆ ಬರ್ತಾ ಇರ್ಬೇಕಾದ್ರೆ ಮನೆ ಬಳಿಯೇ ಕಾದಿದ್ದಂಥ ಹಂತಕರು ಗುಂಡು ಹಾರಿಸಿ ಕೊಲೆಯನ್ನ ಮಾಡ್ತಾರೆ. ಈ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ SITಯನ್ನ ರಚನೆ ಮಾಡ್ತಾರೆ. BK Singh ನೇತೃತ್ವದಲ್ಲಿ ರಚನೆಯಾಗುವಂತ SITಯಲ್ಲಿ ಇದೇ MN Anucheth ಇರ್ತಾರೆ. ಹೀಗೆ ರಚನೆಯಾಗುವಂಥ SITಯಲ್ಲಿ ಅದು ಎಷ್ಟು ತೀವ್ರಗತಿಯಲ್ಲಿ ತನಿಖೆ ಸಾಗುತ್ತೆ ಅಂತಂದ್ರೆ, ಒಂದಷ್ಟು ದಿನ ಈ ಒಂದು ಏನು ನಮ್ಮ SITಗೂ ಸಹ ಗೌರಿ ಲಂಕೇಶ್ ಹತ್ಯೆಗೆ ಸಂಬಂಧಿಸಿದಂತೆ ಯಾವುದೇ ಸುಳಿವುಗಳು ಸಿಗೋದಿಲ್ಲ. ಸಾಕಷ್ಟು ಚರ್ಚೆಗಳು ಶುರುವಾಗ್ತವೆ ಸಮಾಜದಲ್ಲಿ. ಏನು ಈ ಹಿಂದೆ ಎರಡು ಪ್ರಕರಣಗಳು CBIನಲ್ಲಿದ್ದಾವೆ, ಒಂದು ಮಹಾರಾಷ್ಟ್ರ SIT ನಡೆಸ್ತಾ ಇದೆ, ಅವರಿಂದನೂ ಏನೂ ಆಗಿಲ್ಲ, ಇದು ಅದೇ ಪ್ಯಾಟರ್ನಲ್ಲಿದೆ. ಹೀಗಾಗಿ ಈ ಒಂದು ಪ್ರಕರಣಕ್ಕೂ ಯಾವುದೇ ತಾರ್ಕಿಕ ಅಂತ್ಯ ಸಿಗಲ್ಲ ಅಂತೇಳಿ ಸಾಕಷ್ಟು ಜನ ಚರ್ಚೆಗಳನ್ನು ಮುನ್ನೆಲೆಗೆ ತೆಗೆದುಕೊಂಡು ಬಂದಿರ್ತಾರೆ. ಈ ಹಂತದಲ್ಲಿ MN Anucheth ತನಿಖಾಧಿಕಾರಿಯಾಗಿ ಅಥವಾ ಆ ಒಂದು ತಂಡದ ಮುಖ್ಯಸ್ಥರು BK Singh ನೇತೃತ್ವದಲ್ಲಿ ತನಿಖೆಯನ್ನು ನಡೀತಾ ಇದ್ರು. ಒಂದು ಆನ್ ಫೀಲ್ಡಲ್ಲಿ ತನಿಖೆಯ ಸಂಪೂರ್ಣ ಸಾರಥ್ಯವನ್ನು ತೆಗೆದುಕೊಳ್ಳುವಂಥದ್ದು MN Anucheth. ಎಷ್ಟು ತೀವ್ರಗತಿಯಲ್ಲಿ ತನಿಖೆಯನ್ನು ತೆಗೆದುಕೊಂಡು ಹೋಗ್ತಾರಂತಂದ್ರೆ, ಆರಂಭದಲ್ಲಿ ಕೆಲ ಆರೋಪಿಗಳನ್ನು ಅರೆಸ್ಟ್ ಮಾಡ್ತಾರೆ. ಸಾಕಷ್ಟು ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ತನಿಖೆ ಚುರುಕುಗೊಳ್ಳುತ್ತೆ. ನಂತರ ಏನು ಹಿಂದೆ ಬ್ಯಾಲೆನ್ಸ್ ಉಳಿದಿದ್ವು, ಕೇವಲ ಗೌರಿ ಲಂಕೇಶ್ ಹತ್ಯೆಯ ಆರೋಪಿಗಳನ್ನು ಮಾತ್ರ ಬಂಧಿಸೋದಲ್ಲ, ಈ ಹಿಂದೆ ನರೇಂದ್ರ ದಬೋಲ್ಕರ್ ಇರ್ಬೋದು, ಗೋವಿಂದ ಪನ್ಸಾರೆ ಇರ್ಬೋದು, MM Kalburgi ಅವರನ್ನ ಹತ್ಯೆ ಮಾಡಿದ ಅಷ್ಟೂ ಆರೋಪಿಗಳನ್ನ ಹಿಡಿಯೋದಕ್ಕೆ ಬೇಕಾದಂಥ ಎಲ್ಲ ಸುಳಿವುಗಳನ್ನ ಈ ಒಂದು ಗೌರಿ ಲಂಕೇಶ್ ಹತ್ಯೆ ಪ್ರಕರಣದಲ್ಲಿ ಇದೇ MN Anucheth ಅವರ ತಂಡ ಪತ್ತೆ ಮಾಡುವಂಥದ್ದು. ಅಮೂಲ್ ಕಾಳೆ ಅನ್ನೋ ಒಬ್ಬ ವ್ಯಕ್ತಿ ಮಾಸ್ಟರ್ ಮೈಂಡ್ ಆಗಿದ್ದುಕೊಂಡು ಇಷ್ಟೆಲ್ಲವನ್ನ ನಡೆಸ್ತಾ ಇದ್ದ ಅನ್ನೋದನ್ನ MN Anucheth and team ಬಹಳ ಸ್ಪಷ್ಟವಾಗಿ ಕಂಡುಹಿಡಿಯುತ್ತೆ. ಮತ್ತೆ ಕೋರ್ಟ್ಗೆ ಅಷ್ಟೇ ಗಂಭೀರವಾದಂಥ ಒಂದು ದೊಡ್ಡ ಮಟ್ಟದ ಚಾರ್ಜ್ ಶೀಟ್ ಅನ್ನು ಸಹ ಸಲ್ಲಿಕೆ ಮಾಡುತ್ತೆ. ಆದರೆ ಚಾರ್ಜ್ ಶೀಟ್ ಸಲ್ಲಿಕೆ ಆದ ನಂತರ ಆರೋಪಿಗಳಿಗೆ ಯಾರಿಗೂ ಸಹ ಜಾಮೀನು ಸಿಗಲ್ಲ. ಈ ಪ್ರಕರಣದಲ್ಲಿ ಎಲ್ಲಿವರೆಗೂ ಜಾಮೀನು ಸಿಗಲ್ಲ ಅಂತಂದ್ರೆ, ಒಂದು ಹಂತದವರೆಗೂ ಎಲ್ಲೋ ಒಂದ್ ಕಡೆ ಬೇಗ ನಮ್ಮ ನ್ಯಾಯ ವ್ಯವಸ್ಥೆಯಲ್ಲಿ ಟ್ರಯಲ್ ನಡೆದಿದ್ದಿದ್ರೆ ಖಂಡಿತವಾಗ್ಲೂ ಈ ಒಂದು ಪ್ರಕರಣ ಡಿಸೈಡ್ ಆಗಬೇಕಾಗಿತ್ತು. ಆದರೆ ಒಂದು 6 ವರ್ಷಗಳ ಬಳಿಕ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ, ಗೌರಿ ಲಂಕೇಶ್ ಹತ್ಯೆಗೆ ಸಂಬಂಧಿಸಿದಂತೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳಿಗೆ ಜಾಮೀನು ಸಿಗೋದಕ್ಕೆ ಶುರುವಾಗುತ್ತೆ. ನಿಮಗೆ ನೆನಪಿರಲಿ, ಇದು ತನಿಖೆಯ ವೈಫಲ್ಯದಿಂದ ಸಿಗುವಂಥದ್ದಲ್ಲ. ಏನು ಕೋರ್ಟ್ನಲ್ಲಿ ಟ್ರಯಲ್ ಪ್ರೋಸೆಸ್ ತುಂಬ ನಿಧಾನಗತಿಯಿಂದ ಆಗ್ತಾ ಇದೆ, ಈ ಕಾರಣಕ್ಕಾಗಿ ಆರೋಪಿಗಳಿಗೆ ಜಾಮೀನು ಸಿಗೋದಕ್ಕೆ ಶುರುವಾಗುವಂಥದ್ದು. ಆ ರೀತಿಯಾದಂಥ ಒಂದು ಅಚ್ಚುಕಟ್ಟಾದ ಏನು CBI ಜೊತೆಗೆ ಮಹಾರಾಷ್ಟ್ರದ SIT fail ಆಗಿ ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂಥ 3 ಪ್ರಕರಣಗಳಿಗೆ ಒಂದು ಲೀಡ್ ಕೊಟ್ಟಂಥ ತನಿಖಾಧಿಕಾರಿ MN Anucheth. ಇನ್ನು ವಾಸ್ತವದಲ್ಲಿ ಈಗ ಅವರು ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗಿರ್ತಕ್ಕಂಥ ಕ್ರೈಮ್ ನಂಬರ್ 39ಕ್ಕೆ ಸಂಬಂಧಿಸಿದಂತೆ SITಯಲ್ಲಿ ಇರ್ತಕ್ಕಂಥದ್ದು. ಹೀಗಾಗಿ ಎಲ್ಲೋ ಒಂದು ಕಡೆ ಸಣ್ಣ ಭರವಸೆ ಇದೆ, ಇಂತಹ ಒಳ್ಳೆ ತನಿಖಾಧಿಕಾರಿ SITಯಲ್ಲಿ ಇರೋದ್ರಿಂದ ಖಂಡಿತವಾಗ್ಲೂ ಈ ಒಂದು ಪ್ರಕರಣವನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅಂತಂತೇಳಿ. ಅದು ಸಾಧ್ಯ ಆಗಲಿ. ಏನು ಲಕ್ಷಾಂತರ ಕೋಟ್ಯಾಂತರ ಜನರ ಕೂಗು ಎದ್ದಿದೆ ಈ ಒಂದು ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗಿರತಕ್ಕಂಥ ಪ್ರಕರಣಕ್ಕೆ ಸಂಬಂಧಿಸಿದಂತೆ, ಅದರ ಸುತ್ತಮುತ್ತ ಇರತಕ್ಕಂಥ ಕ್ರೈಮ್ ನೇಚರ್ಗೆ ಸಂಬಂಧಿಸಿದಂತೆ ಒಂದು ವಾಸ್ತವತೆಯನ್ನು ಜನರ ಮುಂದೆ ಇಡುವಂಥ ಕೆಲಸ ಆಗಬೇಕು. ಅದು ಕಟ್ಟುಕತೆಯಾದರೂ ಆಗಿರಲಿ ಅಥವಾ ಅಲ್ಲಿ ನಡೆದಿರ್ತಕ್ಕಂಥ ಘೋರ ಕೃತ್ಯಗಳಾದರೂ ಆಗಿರಲಿ, ಅದನ್ನು ಬಯಲಿಗೆಳಿಬೇಕು, ಸಂಬಂಧಪಟ್ಟವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನೋದು ಎಲ್ಲರ ಅಭಿಲಾಷೆ. ಹಾಗೆ Newsbit ಕೂಡ ಅದೇ, ಆರೋಪಿಗಳಿಗೆ ಖಂಡಿತವಾಗ್ಲೂ ಈ ಒಂದು ಪ್ರಕರಣಗಳಲ್ಲಿ ಶಿಕ್ಷೆ ಆಗಬೇಕು ಅನ್ನೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಕೂಡಲೇ newsbit.live ಅನ್ನು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Newsbit.live.